Hi friends, welcome to Greensandspiceskitchen. Breakfast Series ಮೂರನೇ ರೆಸಿಪಿ ವೆಜ್ ಚೀಸ್ ಪರೋಟ. ತರಕಾರಿ ಬೇಡ ಅಂತ ಅನ್ನೋ ಮಕ್ಕಳಿಗೆ ಇದನ್ನು ಮಾಡಿಕೊಟ್ಬಿಡಿ. ಚೀಸ್, ಪನ್ನೀರ್, ಕ್ಯಾರೆಟ್, ಆಲೂಗಡ್ಡೆ ಎಲ್ಲ ಹಾಕಿ ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ಅವ್ರಿಗೆ ಗೊತ್ತೂ ಆಗಲ್ಲ ಇದರಲ್ಲಿ ನಾವು ಇಷ್ಟೊಂದು ವೆಜಿಟೇಬಲ್ಸ್ ಹಾಕಿದ್ದೀವಿ ಅಂತ. ಫ್ರೆಂಡ್ಸ್, ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ನೀವೇನಾದರೂ ಈ ಥರ ಡಿಸೈನ್ ಮಾಡಿ ಅವ್ರಿಗೆ ಕೊಟ್ಬಿಟ್ರೆ ಅವ್ರ ತಟ್ಟೆ ಬೇಗ ಖಾಲಿ ಆಗೋಗುತ್ತೆ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ ನೀವು ತಿಳ್ಕೊಬೇಕು ಅಂದರೆ ನಮ್ಮ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೀಸ್ ಪನ್ನೀರ್ ಹಾಕಿರೋದ್ರಿಂದ ಬಿಸಿ ಬಿಸಿ ಪರೋಟ ತಿಂತಾ ಇದ್ರೆ ಸಖತ್ ಮಜವಾಗಿರುತ್ತೆ. ಹಾಗೆ ಇದಕ್ಕೆ ಉಪ್ಪಿನಕಾಯಿ ಮತ್ತು ಮೊಸರು ಇದ್ರೆ ಸೂಪರ್ ಕಾಂಬಿನೇಷನ್. ಈ ಥರ ಈಸಿಯಾಗಿ ಚೀಸ್ ಪರಾಟ ಹೇಗೆ ಮಾಡೋದು ನೋಡೋಣ. Let's start. ಮೊದಲಿಗೆ ಒಂದು ಮೂರು ಆಲೂಗಡ್ಡೆನ ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸಕ್ಕಿಡ್ತೀನಿ. ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಬಿಟ್ಟು ಅರ್ಧ ಸ್ಪೂನ್ ಉಪ್ಪು ಹಾಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ನೀರು ಹಾಕಿ ಕಲಸಿಡೋಣ. ಹಿಟ್ಟನ್ನ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಈಗ ಆಲೂಗಡ್ಡೆ ಬೆಂದಿದೆ. ಆಲೂಗಡ್ಡೆನೆಲ್ಲ ಸಿಪ್ಪೆ ತೆಕ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ. ಕ್ಯಾರೆಟ್ನ ತುರಿದು ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ. ಈಗ ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ಚಿಲ್ಲಿ ಪೇಸ್ಟ್ ಜೊತೆ ಒಂದು ಕಾಲು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೆ ಒಂದು ಸ್ಪೂನ್ ಬಿಳಿ ಎಳ್ಳು ಹಾಕ್ಕೋಬೇಕು. ನಮ್ಮ ಮಕ್ಕಳು ತರಕಾರಿನೇ ತಿನ್ನಲ್ಲ ಅಂತ ಅನ್ನೋರು ಇದನ್ನ ಖಂಡಿತ ಟ್ರೈ ಮಾಡಿ, ಡೆಫಿನೆಟ್ ಆಗಿ ವರ್ಕೌಟ್ ಆಗುತ್ತೆ. ಈಗ ತುರಿದಿಟ್ಕೊಂಡಿರೋ ಪನ್ನೀರ್ನು ಹಾಕ್ಬಿಡೋಣ. ಪನ್ನೀರ್ನ ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಮೊದಲೇ ಹಾಕ್ಬಿಟ್ರೆ ಪನ್ನೀರೆಲ್ಲ ಬೇಗ ತುಂಬಾ ಸ್ಮ್ಯಾಶ್ ಆಗ್ಬಿಡುತ್ತೆ. ಪರೋಟ ಸ್ಟಫಿಂಗ್ ಅಂತೂ ರೆಡಿ ಆಗೋಯ್ತು. ಈಗ ಚಪಾತಿ ಲಟ್ಟಿಸ್ಕೊಂಬಿಡೋಣ. ಇಲ್ಲಿ ಎರಡು ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಚೀಸ್ ಜಾಸ್ತಿ ಹಾಕೋದ್ರಿಂದ ಎರಡು ಚಪಾತಿ ಲಟ್ಟಿಸ್ಕೊಂಡು ಅದ್ರ ಮೇಲೆ ನಾವು ಚೀಸ್ ಚೆನ್ನಾಗಿ ಹಾಕ್ಕೊಳ್ಳೋಣ. ಮಕ್ಕಳು ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಒಂದು ಚಪಾತಿ ರೋಲ್ ತಗೊಂಡು ಅದ್ರ ಮೇಲೆ ಸ್ಟಫಿಂಗ್ನ ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ವಾವ್, ಮಕ್ಕಳಿಗೆ ಇಷ್ಟವಾದಂಥ ಪಾರ್ಟ್ ಚೀಸ್. ಇವಾಗ ಚೀಸ್ ಹಾಕ್ತಾ ಇದ್ದೀನಿ. ಈ ಥರ ಚೀಸ್ ಇದ್ರ ಮೇಲೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದ್ರ ಮೇಲೆ ಮತ್ತೆ ಇನ್ನೊಂದು ಲೇಯರ್ ಆಫ್ ಚಪಾತಿನ ಈ ಥರ ಕ್ಲೋಸ್ ಮಾಡ್ಕೊಳ್ಳೋಣ. ಸೈಡಲ್ಲೆಲ್ಲ ಕ್ಲೋಸ್ ಮಾಡಿ ಈಗ ಇದನ್ನು ನಿಧಾನಕ್ಕೆ ಲಟ್ಸೋಣ, ಜಾಸ್ತಿ ಪ್ರೆಸ್ ಮಾಡಬಾರ್ದು. ಓಕೆ ಫ್ರೆಂಡ್ಸ್, ಈಗ ಇದು ರೆಡಿ ಆಗೋಯ್ತು. ಇದನ್ನು ನಾವು ಹೆಂಚ್ ಮೇಲೆ ಹಾಕೋದೊಂದೇ ಬಾಕಿ. ಈಗ ಹೆಂಚನ್ನ ಕಾಸ್ಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ಇದನ್ನು ಹಾಕ್ಬಿಡೋಣ. ಚಪಾತಿ ಆಗಲಿ ಪರೋಟ ಆಗಲಿ ಹೆಂಚ್ ಮೇಲೆ ಹಾಕಿದ ತಕ್ಷಣ ನಾವು ತಿರುಗ್ಸಾಕ್ಬಾರ್ದು. ಒಂದು ಎರಡು ಸೆಕೆಂಡ್ ಆದಮೇಲೆ ತಿರುಗ್ಸಾಕಿದ್ರೆ ಹಸಿ ವಾಸನೆ ಇರಲ್ಲ. ಓಕೆ, ನಮ್ಮ ಪರೋಟ ಅಂತೂ ರೆಡಿ ಆಗೋಯ್ತು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಸಖತ್ ಮಜವಾಗಿರುತ್ತೆ. ಇದನ್ನು ನಾವು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಶೇಪ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಪಿಜ್ಜಾ ಕಟರಿಂದ ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಬೋದು. ಲಂಚ್ ಬಾಕ್ಸು ಕೂಡ ಪರ್ಫೆಕ್ಟ್ ರೆಸಿಪಿ. ನೀವೇನಾದರೂ ಇದನ್ನ ಇಟ್ಬಿಟ್ರೆ ಈ ಥರ ಅಟ್ರಾಕ್ಟಿವ್ ಆಗಿ ಅವ್ರ ಬಾಕ್ಸ್ ಎಂಟಿ ಆಗುತ್ತೆ, ನಾವು ಫುಲ್ ಹ್ಯಾಪಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching this video.